ಉಪಲೋಕಾಯುಕ್ತರು ಇಂದು ಮಂಡ್ಯ ನಗರದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತೂಕದ ಯಂತ್ರದ ಪರಿಶೀಲನೆ, ತೂಕದ ಯಂತ್ರಗಳಲ್ಲಿ ತೂಕವನ್ನು ಸರಿಯಾಗಿ ನೀಡುತ್ತಿರುವ ಬಗ್ಗೆ ಹಾಗೂ ಪರವಾನಗಿ ಪಡೆದಿರುವ ಬಗ್ಗೆ ಪರಿಶೀಲನೆ ನಡೆಸಿದರು. ಬಹಳಷ್ಟು ಅಂಗಡಿ ಮಾಲೀಕರು ರೈತರಿಂದ ಹಣ್ಣು ತರಕಾರಿಗಳನ್ನು ಖರೀದಿಸಿ ಮಾರಾಟ ಮಾಡುತ್ತಿದ್ದಾರೆ. ರೈತರಿಂದ ಖರೀದಿ ಮಾಡಿದ ಬಿಲ್ಗಳು ಲಭ್ಯವಿಲ್ಲ. ಅಂಗಡಿ ಮಾಲೀಕರು ಮಾರಾಟ ಮಾಡಿರುವ ದರದ ಬಗ್ಗೆ ಮಾಹಿತಿ ಇಲ್ಲ. ರೈತರಿಗೆ ದೊರೆಯುತ್ತಿರುವ ಲಾಭದ ಬಗ್ಗೆ ತಿಳಿಯಲು ಸಾಧ್ಯವಿಲ್ಲ. ಇದನ್ನು ಅರಿತುಕೊಂಡು ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದರು.
ಇಲ್ಲೇ ಇವ್ರು ಓನರ್ ಮಂಡಿ ಒಂದು ಇಲ್ಲೇ ಇಟ್ಕೊಂತಾರೆ ಗಾಡಿ. ಜನ ಹೆಂಗ್ ಹೋಗ್ಬೇಕು ಅಂದ್ರೆ ನಿಮ್ಮ ಗಾಡಿ ನಿಮ್ಮ ಅಂಗಡಿ ಸೇಫ್ ಆಗಿರ್ಬೇಕು. ಯಾವನಾದ್ರೂ ಏನಾದ್ರು ಸಾಯ್ಲಿ. ಸೈಲೆಂಟ್ ಬಿಸ್ನೆಸ್ ಇದು. ಅವರು ಅಲ್ಲಿ ಹೋಗ್ತಾರೆ, ಒಂದಷ್ಟು ಕೊಡ್ತಾರೆ, ಏನೋ ತಗೊಂಬರ್ತಾರೆ. ಅವ್ರ ರೇಟ್ ಈ ಸಿಸ್ಟಮ್ ಏನು ಮಾತಾಡಲ್ಲ ಪಾಪ. ಅವ್ರು ಹೇಳಿದ್ರಲ್ಲ ಇವಾಗ ರೇಟ್ ಫಿಕ್ಸ್ ಮಾಡಿದ ರೇಟು
ಹೇಳ್ತಾರೆ, ಇನ್ನೊಂದು ಒನ್ ಅವರ್ ಎರಡು ಅವರ್ ಆದ್ರೆ ಮತ್ತೆ ಯಾರು ತಗೊಳ್ಳೋರೇ ಇರಲ್ಲ, ನಾವು ಬಿಸಾಕ್ ಹೋಗ್ಬೇಕು.
ಅಷ್ಟೇ. ಇವರೇ ಮಾತಾಡ್ಕೊಂಡ್ಬಿಡ್ತಾರೆ, ಏ ಯಾರು ತಗೋಬೇಡಿ, ಎಲ್ಲ ಏಜೆಂಟ್ ಇಟ್ಕೊಂಡ್ಬಿಡ್ತಾರೆ, ಬಿಸಾಕೋದು.
ಸರ್, ಯಾರು ಬರಲ್ಲ. ಕೃಷಿ ಅಧಿಕಾರಿಗಳು ಯಾರು ಬಂದು ಇಲ್ಲಿ ಎ ಪಿ ಎಂ ಸಿ ಒಳಗಡೆ ಬೆಲೆ ನಿಗದಿ ಮಾಡಲ್ಲ ಸರ್.
ಏನು ಮಾಡ್ತೀರಿ? ಬೆಳಗ್ಗೆ ಬರ್ತೀರಿ, ಸಾಯಂಕಾಲ ಹೋಗ್ತೀರಿ, ರೌಂಡ್ ಹಾಕೊಂಡ್ ಬರ್ತೀರಿ.
ನಂತರ ಉಪಲೋಕಾಯುಕ್ತರು ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ಗಳ ವೇಳಾಪಟ್ಟಿಯಂತೆ ಓಡಾಟ ನಡೆಸಬೇಕು. ಇದರಿಂದ ಪ್ರಯಾಣಿಕರಿಗೆ ಸಂಚರಿಸಲು ಅನುಕೂಲವಾಗುತ್ತದೆ. ಕೆಎಸ್‌ಆರ್‌ಟಿಸಿಯಲ್ಲಿ ಇರುವ ಸಿಬ್ಬಂದಿಗಳು ಪ್ರಯಾಣಿಕರೊಂದಿಗೆ ಸಹನೆಯಿಂದ ವರ್ತಿಸಿ ಎಂದು ನಿರ್ದೇಶನ ನೀಡಿದರು.
ನಿನ್ನೆ.
ಇವಾಗ ನೀವು ಯಾರು ತಗೊಳ್ದೇ ಇದ್ರೆ ಏನ್ ಮಾಡ್ಬೇಕು? ಎಲ್ಲಿ ನೀವು ಯಾವ ತಕ್ಷಣ ಹಾಕ್ಸಿರಿ?
ಸ್ಟ್ರೈಕ್ ಮಾಡಿದ್ದೀನಿ ಎಲ್ಲ ಸ್ಯಾಲ್ರಿ ಬಿಟ್ಕೊಟ್ಬಿಡ್ತೀರಾ? ಸ್ಯಾಲ್ರಿ ಬಿಟ್ಕೊಟ್ಬಿಡ್ತೀರಾ ಸ್ಟ್ರೈಕ್ ಮಾಡಿದ್ದೀನಿ ಎಲ್ಲ? ಅಲ್ಲ, ನಿಮ್ಗಿದ್ದೀರಾ?
ಇವತ್ತೇ ಇಲ್ವಾ ನಿಮ್ಮವರು? ಆಬ್ಸೆಂಟ್ ಎಲ್ಲ ಆಬ್ಸೆಂಟ್ ಹಾಕಿ
ಇಲ್ಲ ರೀ, ಆಲ್ಟರ್ನೇಟಿವ್ ಮಾಡಿ, ವ್ಯವಸ್ಥೆ ಮಾಡಿ, ಜನಗಳಿಗೆ ತೊಂದರೆ ಆಗುತ್ತೆ.
ನೀವು ತರ್ಬೇಕಲ್ಲ, ನೀವು ತರಿಸಿ ಮಾಡ್ತೀರಾ? ಅವ್ರು ಇವಾಗ ಸ್ಟ್ರೈಕ್ ಮಾಡ್ಕೊಳ್ಳಿ ಹಂಗಂತ ಹೇಳ್ಬಿಟ್ಟು ಕಮಿಷನರ್ ಸ್ಟ್ರೈಕ್ ಮಾಡ್ತಾ ಇದಾರ?
ಸರ್ವಿಸ್ಗ.
ಇವತ್ತು do job. ಇವಾಗ ಅವ್ರಿಗೆ ಸಂಬಳ ಕೊಡಲ್ಲ ತಾನೆ ಆಬ್ಸೆಂಟ್ ಆದ್ರೆ? ಆ ದುಡ್ಡಲ್ಲಿ ಬೇರೆ ಕೊಡಿ, ಕ್ಲೀನ್ ಮಾಡ್ತೀವಿ ಫಸ್ಟು.